Hi friends, welcome back to my YouTube channel. ಇವತ್ತು ಮಧ್ಯಾಹ್ನ ಲಂಚಿಗೆ ನಾನು ಒಂದು ಚಟ್ನಿ ಮಾಡ್ತಾಯಿದ್ದೀನಿ. ಅದು ಯಾವುದು ಚಟ್ನಿ ಅಂದರೆ ಸೌತೆ ಬರುತ್ತಲ್ವ, ನಿಮಗೆ ಗೊತ್ತಿರ್ಬೋದು, ಮಂಗಳೂರು ಉಡುಪಿ ಸೈಡಲ್ಲೆಲ್ಲ ಸೌತೆ ಏನು ಬರುತ್ತೆ, ಅದರ ಸಿಪ್ಪೆದ್ದು ಚಟ್ನಿ ಮಾಡ್ತಾಯಿದ್ದೀನಿ. ನೋಡಿ, ಅದರ ಸಿಪ್ಪೆ ಈ ರೀತಿ ಇರುತ್ತೆ. ನಾನು ಬೇಯಿಸಿ ಇಟ್ಕೊಂಡಿದ್ದೀನಿ ಆಲ್ರೆಡಿ. ಅದರ ಸಿಪ್ಪೆ ತೆಗೆದು ಅದರದ್ದು ಸೌತೆದ್ದು ಸಾಂಬಾರು ಮಾಡಿದ್ದೀನಿ. ಅದರ ಸಿಪ್ಪೆ ಉಳಿದಿದೆಯಲ್ಲ, ಅದರಲ್ಲಿ ಚಟ್ನಿ ಮಾಡ್ತಾಯಿದ್ದೀನಿ. ನಾವು ಸೌತೆ ಒಂದು ತಂದರೆ ಅದರಲ್ಲಿ ಏನೂ ಬಿಸಾಡಲ್ಲ ಫ್ರೆಂಡ್ಸ್. ಅದು ಸೌತೆಯಲ್ಲಿ ಸಾಂಬಾರು ಮಾಡ್ತೇವೆ, ಮತ್ತು ಅದರ ಒಳಗಡೆ ತಿರುಳಿರುತ್ತಲ್ಲ, ಅದರಲ್ಲಿ ತಂಬಳಿ ಮಾಡ್ತೇವೆ, ಅದರ ಸಿಪ್ಪೆಯಲ್ಲಿ ಚಟ್ನಿ ಮಾಡ್ತೇವೆ. ಯಾವುದು ಬಿಸಾಡಲಿಕ್ಕಿಲ್ಲ ಅದರಲ್ಲಿ. ನಿಮಗೆ ಕೆಲವರಿಗೆಲ್ಲ ಗೊತ್ತಿಲ್ಲದೆ ಇರ್ಬೋದು ಇದರ ಚಟ್ನಿ ಹೇಗೆ ಮಾಡೋದು ಅಂತ, ಕೆಲವರೆಲ್ಲ ತಿಂದೇ ಇರೋಲ್ಲ. ಅದನ್ನು ನಿಮಗೂ ಒಂದು ಉಪಯೋಗ ಆಗುತ್ತೆ ಅಥವಾ ನೀವು ಟ್ರೈ ಮಾಡಿ ನೋಡ್ಬೋದು ಅಂತ ತೋರಿಸ್ತಾ ಇದ್ದೀನಿ. ಬನ್ನಿ ಹಾಗಿದ್ರೆ ನೋಡ್ಕೊಂಬರೋಣ ಇದರಲ್ಲಿ ಹೇಗೆ ಚಟ್ನಿ ಮಾಡೋದು. ಮೊದಲು ಒಂದು ಬಾಣಲೆ ಇಟ್ಕೊಂಡು ಅದಕ್ಕೆ ಒಂದು ಸ್ಪೂನ್ ಆಗೋಷ್ಟು ಉದ್ದಿನ ಬೇಳೆನ ಹಾಕಬೇಕು. ನೋಡಿ, ಒಂದು ಸ್ಪೂನ್ ಆಗೋಷ್ಟು, ಒಂದು ಒಂದೂವರೆ ಸ್ಪೂನ್ ಹಾಕಿದ್ರು ನಡೆಯುತ್ತೆ. ಒಂದು ಒಂದೂವರೆ ಸ್ಪೂನಷ್ಟು ಉದ್ದಿನ ಬೇಳೆಯನ್ನು ಹಾಕಬೇಕು. ಮತ್ತೊಂದು ಎರಡು ಮೂರು ಖಾರಕ್ಕೆ ಕೆಂಪು ಮೆಣಸಿನ್ಕಾಯಿ ಬರುತ್ತಲ್ವಾ, ಹಸಿ ಮೆಣಸಿನ್ಕಾಯಿ ಅಲ್ಲ, ಕೆಂಪು ಮೆಣಸಿನ್ಕಾಯಿ. ನಿಮಗೆ ಖಾರ ಎಷ್ಟು ಬೇಕೋ ಅದು ನೋಡ್ಕೊಂಡು ಹಾಕಿ, ಖಾರ ಜಾಸ್ತಿ ಆಗುತ್ತೆ ಆಮೇಲೆ. ನಾನೊಂದು ಮೂರು ಹಾಕ್ತಾ ಇದ್ದೇನೆ, ಮೂರು. ಮತ್ತು ಒಂದು ಸ್ವಲ್ಪ ಇಂಗು, ನಾವು ಇಲ್ಲಿ ಮುದ್ದೆ ಇಂಗು ಸಿಗುತ್ತೆ ನಮಗೆ, ನಿಮಗೆ ಕಾಣ್ತಾ ಇದೆಯಾ ಏನೋ ಗೊತ್ತಿಲ್ಲ. ನೋಡಿ, ಪ್ಯಾಕೆಟಲ್ಲಿ ಬರುತ್ತೆ, ತೋರಿಸ್ತೇನೆ. ನೋಡಿ, ಈ ರೀತಿ ಪ್ಯಾಕೆಟಲ್ಲಿ ಬರುತ್ತೆ ಮುದ್ದೆ ಹಿಂಗಿದು. ಇದರಲ್ಲಿ ತೆಗೆದು ಒಂದು ಸ್ವಲ್ಪ ಒಂದು ಪೀಸ್ ಅದಕ್ಕೆ ಹಾಕ್ತೇನೆ. ಇಷ್ಟೇ ಫ್ರೆಂಡ್ಸ್ ಬೇಕಾಗಿರೋದು. ಇವಾಗ ಇದನ್ನು ಹಾಗೆ ಹುರ್ಕೊಳ್ಬೇಕು. ಬೇಕಾದರೆ ಎಣ್ಣೆ ಹಾಕ್ಬೋದು, ಇಲ್ಲದ್ರೆ ಎಣ್ಣೆ ಬೇಡ ಅಂದರೆ ಹಾಗೆ ಹುರ್ಕೊಳ್ಬೋದು. ಒಂದು ಸ್ವಲ್ಪ ಎಣ್ಣೆ ಹಾಕ್ತೇನೆ, ಜಸ್ಟ್ ಒಂದು ಸ್ವಲ್ಪ ಹುರಿಲಿಕ್ಕೆ ಅಷ್ಟೇ. ಇವಾಗ ಇದನ್ನು ಹುರ್ಕೊಳ್ಬೇಕು. ನೋಡಿ, ಈಗ ಈ ರೀತಿ ಹುರಿದು ಕೆಂಪಗಾಗಿದೆ. ಈ ರೀತಿ ಕೆಂಪಾಗಬೇಕು ನೋಡಿ, ಕಾಣುತ್ತೆ ಅಂದ್ಕೊಳ್ತೇನೆ. ಈ ರೀತಿ ಕೆಂಪಾಗಬೇಕು. ಮತ್ತು ನಿಮಗೆ ಒಳ್ಳೆ ಪರಿಮಳ ಕೂಡ ಬರಲಿಕ್ಕೆ ಸ್ಟಾರ್ಟ್ ಆಗುತ್ತೆ ಉದ್ದಿನ ಬೇಳೆದ್ದು. ಆವಾಗ ನೀವು ಆಫ್ ಮಾಡಬೇಕಿದು. ಒಂದು ಎರಡು ನಿಮಿಷ ಮೂರು ನಿಮಿಷದಲ್ಲೇ ಅದು ಫ್ರೈ ಆಗುತ್ತೆ. ಇವಾಗ ಆಫ್ ಮಾಡಿದ್ಮೇಲೆ ಇವಾಗ ನೋಡಿ, ಹುರಿದುಕೊಂಡ್ನಲ್ಲ ಅದನ್ನೆಲ್ಲ ಒಂದು ಮಿಕ್ಸಿ ಜಾರ್ಗೆ ಹಾಕಿದ್ದೇನೆ. ಇವಾಗ ರುಬ್ಕೊಳ್ಬೇಕು. ಇದ್ರೊಟ್ಟಿಗೆ ಇನ್ನೇನು ಹಾಕ್ಬೇಕಂದ್ರೆ ನಾವು ಸೌತೆ ಸಿಪ್ಪೆಯನ್ನು ಬೇಯಿಸಿ ಇಟ್ಕೊಂಡಿದ್ದೀವಲ್ಲ, ಅದನ್ನು ಕೂಡ ಹಾಕ್ಕೊಳ್ಬೇಕು. ಇದು ತುಂಬ ಚೆನ್ನಾಗಿರುತ್ತೆ ಫ್ರೆಂಡ್ಸ್. ನಿಮಗೆ ದೋಸೆ ಜೊತೆ, ಚಪಾತಿ ಜೊತೆ, ಅನ್ನದ ಜೊತೆ ಕಾಂಬಿನೇಷನ್ ತುಂಬ ಚೆನ್ನಾಗಿರುತ್ತೆ. ಯಾರಾದರೂ ಸಡನ್ನಾಗಿ ಮನೆಗೆ ಬಂದರು ಅಂದರೆ ಒಂದು ಸೌತೆ ಇದ್ದರೆ ಸಾಕು, ಅದ್ರಲ್ಲಿ ಮೂರು ಮೂರು ಐಟಮ್ ಮಾಡ್ಬೋದು. ತಂಬಳಿ ಮಾಡ್ಬೋದು, ಚಟ್ನಿ ಮಾಡ್ಬೋದು, ಸಾಂಬಾರು ಮಾಡ್ಬೋದು. ಇವಾಗ ಸೌತೆ ಸಿಪ್ಪೆ ಹಾಕಿದ್ದೀನಲ್ವಾ, ಅದ್ರ ಜೊತೆಯಲ್ಲಿ ಒಂದು ಸ್ಪೂನಿಂದ ಒಂದೂವರೆ ಸ್ಪೂನು ತೆಂಗಿನ ತುರಿ ಹಾಕಬೇಕು. ಕೊಬ್ಬರಿ ಅಲ್ಲ ಇದು, ಹಸಿ ತೆಂಗಿನ ತುರಿ ಹಾಕಬೇಕು. ನಾವು ಈ ಕಡೆ ಎಲ್ಲ ತುಂಬ ಯೂಸ್ ಮಾಡ್ತೇವೆ. ಮತ್ತು ಮತ್ತು ಒಂದು ಚಿಕ್ಕ ಬೆಲ್ಲ, ಇಷ್ಟೇ, ಜಾಸ್ತಿ ಬೇಡ. ಅದು ನಿಮಗೆ ಸ್ವೀಟ್ ಬೇಡ ಅಂದರೆ ಹಾಕಬೇಡಿ, ನಾವು ಸ್ವಲ್ಪ ಹಾಕ್ತೇವೆ. ಸ್ವಲ್ಪ ಉಪ್ಪು ಖಾರ ಸಿಹಿ ಎಲ್ಲ ಇರಬೇಕು ಅಂತ ಇಷ್ಟು ಬೆಲ್ಲ. ಮತ್ತು ನಿಮಗೆ ಒಂದು ಅರ್ಧ ಸ್ಪೂನಷ್ಟು ಉಪ್ಪು, ಒಂದು ಅರ್ಧ ಸ್ಪೂನಷ್ಟು ಉಪ್ಪು. ಉಪ್ಪು ಬೇಕೋ ನೋಡ್ಕೊಂಡು ಹಾಕಿ, ನಿಮಗೆ ಟೇಸ್ಟಿಗೆ ಎಷ್ಟು ಬೇಕೋ ಅಷ್ಟು ನೋಡ್ಕೊಂಡು ಹಾಕಿ. ಇವಾಗ ಇದನ್ನೆಲ್ಲ ಸಿ ಹಾಕಿ ಮಿಕ್ಸಿಯಲ್ಲಿ ಜಾ ಆಗಿ ಗ್ರೈಂಡ್ ಮಾಡ್ಕೊಳ್ಬೇಕು. ಇವಾಗ ಇವಾಗ ಇದನ್ನೆಲ್ಲ ಹಾಕಿ ಮಿಕ್ಸಿಯಲ್ಲಿ ಹಾಕಿ ಗ್ರೈಂಡ್ ಮಾಡ್ಕೊಳ್ಬೇಕು. ನೋಡಿ ಫ್ರೆಂಡ್ಸ್, ಈಗ ಮಿಕ್ಸಿಯಲ್ಲಿ ಹಾಕಿ ಈ ರೀತಿ ಆಗಿದೆ ಚಟ್ನಿ ಇದು. ನೀವು ತುಂಬ ನುಣ್ಣಗೆ ಕೂಡ ರುಬ್ಕೊಳ್ಬೇಡಿ, ಸ್ವಲ್ಪ ತರಿ ತರಿಯಾಗಿ ಇರಬೇಕು. ಇವಾಗ ಇದಕ್ಕೊಂದು ಒಗ್ಗರಣೆ ಕೊಡಬೇಕು. ನೋಡಿ, ಒಗ್ಗರಣೆಗೆ ಈಗ ಸ್ವಲ್ಪ ಎಣ್ಣೆ ಇಟ್ಟು ಅದಕ್ಕೊಂದು ಸ್ವಲ್ಪ ಸಾಸಿವೆ ಮತ್ತು ಜೀರಿಗೆ. ನಿಮಗೆ ಜೀರಿಗೆ ಬೇಕಾದರೆ ಹಾಕ್ಕೊಳ್ಳಿ ಆಯಿತಾ, ನಾನು ಎಲ್ಲದಕ್ಕೂ ಜೀರಿಗೆ ಹಾಕ್ತೇನೆ. ಮತ್ತು ಒಂಚೂರು ಉದ್ದಿನಬೇಳೆ, ಇಷ್ಟೇ. ಮತ್ತು ಒಂದು ಸ್ವಲ್ಪ ಕರಿಬೇವು, ಇಷ್ಟು ಹಾಕಿ ಒಗ್ಗರಣೆ ಮಾಡಬೇಕು. ನೋಡಿ, ಈಗ ಒಗ್ಗರಣೆ ಆಗ್ತಾ ಇದೆ. ಈಗ ಇದನ್ನು ಇದಕ್ಕೆ ಹಾಕಬೇಕು. ಇಷ್ಟೇ ಫ್ರೆಂಡ್ಸ್, ಸೌತೆ ಸಿಪ್ಪೆಯ ಚಟ್ನಿ ರೆಡಿ. ಸರಿ, ಈಗ ಸೌತೆ ಸಿಪ್ಪೆಯ ಚಟ್ನಿ ರೆಡಿಯಾಗಿದೆ. ಇದು ತುಂಬ ಚೆನ್ನಾಗಿರುತ್ತೆ ಫ್ರೆಂಡ್ಸ್. ನೀವು ಊಟ ಅನ್ನ ಜೊತೆ ಬೆರೆಸ್ಕೊಂಡು ತಿಂದರೆ ನಿಮಗೆ ಸಾಂಬಾರೆಲ್ಲ ಏನು ಬೇಕು ಅಂತ ಅನಿಸಲ್ಲ, ಅದೊಂದರಲ್ಲೇ ಎಲ್ಲ ಅನ್ನ ಊಟ ಮಾಡ್ಬೋದು, ಅಷ್ಟು ರುಚಿಯಾಗಿರುತ್ತೆ. ನಿಮ್ಮ ಊರಲ್ಲಿ ಎಲ್ಲಾದರೂ ಸೌತೆ ಸಿಕ್ಕಿದರೆ ಸಿಪ್ಪೆಯನ್ನು ಬಿಸಾಡಬೇಡಿ, ಈ ರೀತಿ ಚಟ್ನಿ ಮಾಡಿ ನೋಡಿ, ಒಮ್ಮೆ ಟ್ರೈ ಮಾಡಿ ನೋಡಿ ಫ್ರೆಂಡ್ಸ್. ಈ ವಿಡಿಯೋ ಇಷ್ಟ ಆದರೆ ನಿಮಗೆ ಒಂದು ಲೈಕ್ ಕೊಡಿ, ಶೇರ್ ಮಾಡಿ, ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ ಫ್ರೆಂಡ್ಸ್. ಮತ್ತೆ ಇನ್ನೊಂದು ವಿಡಿಯೋ ತೊಗೊಂಡು ಮತ್ತೆ ಬರ್ತೀನಿ. Bye friends.